ಬರೀ ಈಗ ಡ್ರೈ ಇದ್ರೆ ಇರಲ್ಲ.
ನೊಣಗಳ ಕಾಟಕ್ಕೆ ಬೇಸತ್ತ ಗ್ರಾಮಸ್ಥರು ಕೋಳಿ ಫಾರ್ಮ್ಗೆ ಮುತ್ತಿಗೆ ಹಾಕಿ ಮಾಲೀಕರನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ತಾಲೂಕಿನ ಎಂ,ಗೊಲ್ಲಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಕೋಳಿ ಫಾರ್ಮ್ನಲ್ಲಿ ಸ್ವಚ್ಛತೆ ಇಲ್ಲದೆ ಇರುವುದು ಹಾಗೂ ಅಸಮರ್ಪಕ ನಿರ್ವಹಣೆ ನೊಣಗಳು ಹೆಚ್ಚಾಗಲು ಕಾರಣ. ಇದರಿಂದ ಸಮೀಪದಲ್ಲೇ ಇರುವ ಎಂ,ಗೊಲ್ಲಹಳ್ಳಿ, ಜಗರಡ್ಡಹಳ್ಳಿ ಗ್ರಾಮಗಳಿಗೆ ನೊಣಗಳ ಕಾಟ ಹೆಚ್ಚಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿದರು. ಈ ಕುರಿತು ಗ್ರಾಮಸ್ಥ ಪ್ರವೀಣ್ ಮಾತನಾಡಿ, ಗ್ರಾಮದಲ್ಲಿ ಕಳೆದ ಒಂದು ತಿಂಗಳಿನಿಂದ ಜನರು ನೊಣಗಳ ಕಾಟಕ್ಕೆ ಬೇಸತ್ತು ಹೋಗಿದ್ದು, ನೊಣಗಳಿಗೆ ಸಿಂಪಡಿಸುವ ಔಷಧಿಯನ್ನ ತಂದು ಮನೆಯಲ್ಲಿ ನೊಣಗಳ ನಿಯಂತ್ರಣಕ್ಕೆಂದು ಉಪಯೋಗಿಸುತ್ತಿದ್ದ ಕಾರಣ ನನ್ನ ಮಗ ತೀವ್ರ ಅನಾರೋಗ್ಯಕ್ಕೆ ಗುರಿಯಾಗಿದ್ದ. ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿದ ಬಳಿಕ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಅದೇ ರೀತಿ ಗ್ರಾಮದ ಪ್ರತಿ ಮನೆ, ಅಂಗಡಿ ಹೀಗೆ ಎಲ್ಲೆಂದರಲ್ಲಿ ರಾಸಾಯನಿಕಗಳ ಮೇಲೆ ಕುಳಿತುಕೊಳ್ಳುವ ನೊಣಗಳು ನೇರವಾಗಿ ಹೋಗಿ ಆಹಾರ ಪದಾರ್ಥಗಳ ಮೇಲೆ ಕುಳಿತುಕೊಳ್ಳುತ್ತಿವೆ. ಇದರಿಂದ ವಿವಿಧ ರೋಗಗಳ ಭಯ ಗ್ರಾಮಸ್ಥರಲ್ಲಿ ಕಾಡಲಾರಂಭಿಸಿದೆ. ನೊಣಗಳಿಂದ ತಪ್ಪಿಸಿಕೊಳ್ಳುವುದು ಸವಾಲಾಗಿ ಪರಿಣಮಿಸಿದೆ ಎಂದರು. ನೊಣಗಳ ನಿಯಂತ್ರಣವನ್ನ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಪಶುಪಾಲನಾ ಇಲಾಖೆಗಳು ನಿಯಂತ್ರಿಸಬೇಕೆಂದು ಕರ್ನಾಟಕ ಸರ್ಕಾರದಿಂದ ಸೂಚನೆ ಇದೆ. ಈ ಎರಡು ಇಲಾಖೆಗಳು ಪರ್ಯಾಯವಾಗಿ ನೊಣಗಳ ನಿಯಂತ್ರಣಕ್ಕೆ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳಲು ಕೋಳಿ ಫಾರಂ ಮಾಲೀಕರಿಗೆ ಮಾರ್ಗದರ್ಶನ ನೀಡಬೇಕು.
ಇದೇ ಜಾಗ ಈ ಹಸುಗಳು ಊರಲ್ಲಿ ಹಸುಗಳಿಂದಲೇ ಕರ್ಕೊಂಡು ಬರೋದು ಆಲ್ರೆಡಿ ಇದನ್ನು ಓಡಿಸಿದ್ವಿ. ಊರಲ್ಲಿಂದ ಓಡಿಸ್ತೀವಿ. ಅದು ನೊಣ ನೊಣಗೆಲ್ಲ ಇದು ಮಾಡಿಬಿಟ್ರೆ ಅದು ಫಿಫ್ಟೀನ್ ಟ್ವೆಂಟಿ ಡೇಸ್
ಆರೋಗ್ಯ ಇಲಾಖೆ ಗ್ರಾಮದಲ್ಲಿ ಅಥವಾ ಕೋಳಿ ಫಾರಂ ಪರಿಸರದಲ್ಲಿ ನೊಣ ಹೆಚ್ಚಿದ್ದರೆ ಅಗತ್ಯ ಸಫಾಯಿ, ರಾಸಾಯನಿಕ ಇದನ್ನ ಸಿಂಪಡಿಸಲು ಸೂಚಿಸಬೇಕು.
ಎಷ್ಟು ಪ್ರೊಡ್ಯೂಸ್ ಮಾಡ್ದಂಗೆ ಎಂಟು ಲಾಭ. ಅಲ್ಲ, ಮತ್ತೆ ಇಷ್ಟು ದಿನದಿಂದ ನೀವು ಹೆಂಗ್ ಮಾಡ್ತಾ ಇದ್ದೀರಾ? ಆರು ತಿಂಗಳಿಂದ ನೀವು ಅದನ್ನ ತಗೊಂಡು ಫಾರ್ಮ್ ಇಲ್ಲ.
ಪಶುಪಾಲನಾ ಇಲಾಖೆ ಕೂಡ ತಮ್ಮ ತಂಡಗಳೊಂದಿಗೆ ಸ್ಥಳ ಪರಿಶೀಲಿಸಿ ಅಗತ್ಯ ಸಲಹೆ ಸೂಚನೆಗಳನ್ನ ನೀಡಬೇಕು.
ಲಾಸ್ಟ್ ಬಂದು ಒಂದು ತಿಂಗಳಲ್ಲಿ ಎರಡು ಸಾವಿರ ಮೆಡಿಸಿನ್ ಹಾಕ್ಸಿದ್ದೀನಿ ಆಲ್ರೆಡಿ. ಊರಲ್ಲಿ ಕಾಲ್ ಮಾಡಿದ ತಕ್ಷಣ ಈ ಸಾರಿ ಎರಡು ತಿಂಗಳಲ್ಲೇ ಎರಡು ಸಾವಿರ ಹಾಕ್ಸಿದ್ದೀನಿ ಮೆಡಿಸಿನ್.
ಕೋಳಿ ಫಾರಂ ಮಾಲೀಕರಿಗೆ ಕೋಳಿ ತ್ಯಾಜ್ಯವನ್ನ ನಿಯಮಿತವಾಗಿ ವಿಲೇವಾರಿ ಮಾಡಿ ಹೆಚ್ಚಿನ ಸ್ವಚ್ಛತೆ ಕಾಪಾಡುವಂತೆ ಸೂಚನೆ ನೀಡಲು ಇಲಾಖೆಗಳು ಮುಂದಾಗಬೇಕು.
ಇಲ್ಲಿ ಏನಾಗುತ್ತೆ ಅಂದರೆ, ಈ ಫಾರಮಲ್ಲಿ ಜನ್ರೇಟ್ ಆಗಿ ಸ್ವಲ್ಪ ಇದೆ. ಅದು ಅಲ್ಲಿ ಹಸುಗಳು ಮೇ ಮೇಕೆಗಳೆಲ್ಲ ಬಂದು ಆಮೇಲೆ ಊರಲ್ಲಿ ಕ್ಯಾರಿ ಮಾಡ್ತಾ ಇರೋ ಒಂದು ಸಮಸ್ಯೆ.
ಆದರೆ ಯಾವುದೇ ಅಧಿಕಾರಿಗಳು ನಮ್ಮ ಗ್ರಾಮಕ್ಕೆ ಭೇಟಿ ನೀಡಿಲ್ಲ, ನಮ್ಮ ಸಮಸ್ಯೆಯನ್ನ ಬಗೆಹರಿಸುತ್ತಿಲ್ಲ ಎಂದು ಗ್ರಾಮಸ್ಥರು ದೂರಿದರು.
ಎಲ್ಲ ಕಂಟ್ರೋಲ್ ಮಾಡಿದ್ರೆ ಆ ರೂಟಲ್ಲಿ ಬರಲ್ಲ. ಎಷ್ಟು ಪರ್ಮನೆಂಟ್ ಸೊಲ್ಯೂಷನ್ ನಾವು ವಾರದಲ್ಲಿ ಪರ್ಮನೆಂಟ್ ಸೊಲ್ಯೂಷನ್ ಕೊಡ್ತೀವಿ. ಎಷ್ಟು ವರ್ಷದಿಂದ ಇದು ನಡೆಸ್ತಾ ಇದ್ದೀರಾ ಸರ್? ಒಂದು ವರ್ಷ ಆಯಿತು.
ಏನೇ ಇರಲಿ, ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ನೊಣಗಳ ಕಾಟದಿಂದ ಎಂ,ಗೊಲ್ಲಹಳ್ಳಿ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳ ಜನರನ್ನ ಕಾಪಾಡಿ ಎಂದು ಸಾರ್ವಜನಿಕರು ತಮ್ಮ ನೋವನ್ನ ವ್ಯಕ್ತಪಡಿಸಿದರು.
ಹೊಸ ನಮಗೂ ಈ ಫಾರಂ ಫೀಲ್ಡಲ್ಲಿ ಇದೇ ಇರೋದ್ರಿಂದ ಹೊಸ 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 ಇದು ನಮಗೆ ಗೊತ್ತಿಲ್ಲ. ನಾವು ತಿಳ್ಕೊತಾ ಇದೀವಿ, ಬೇರೆ ಫಾರ್ಮ್ಗೆ ಹೋಗಿ ತಿಳ್ಕೊಂಡು ಇದನ್ನು ಸೊಲ್ಯೂಷನ್, Permanent solution.
Maintenance ಸರಿ ಇಲ್ದಿರ ನೊಣಗಳು ಜಾಸ್ತಿ ಆಗಿಬಿಟ್ಟು ಊರಲ್ಲೆಲ್ಲ ಸ್ಪ್ರೆಡ್ ಆಗಿಬಿಟ್ಟಿದೆ ನೊಣಗಳು. ಈ ಹಸುಗಳು ಹಸುಗಳು ಕುರಿಗಳು ಎಲ್ಲ ಮೇಯಕ್ಕೆ ಬರ್ತವೆ, ಅದರಿಂದ ಅವು ಬಂದುಬಿಡ್ತವೆ ಊರಕ್ಕೆ. ಊರಲ್ಲಿ ಊಟ ಮಾಡೋಕ್ಕಾಗಲ್ಲ, ಮನೆಯಲ್ಲೆಲ್ಲ ನೊಣಗಳು ಎಲ್ಲ ಅಡುಗೆ ಮಾಡಿರೋದ್ರ ಮೇಲೆ ಪಾತ್ರೆಗಳ ಮೇಲೆಲ್ಲ ಕುತ್ಕೊಂಡು ಜನಗಳಿಗೂ ಕಾಯಿಲೆ ಬರೋಕ್ಕೆ ಶುರುವಾಗಿದೆ.
ಮೊನ್ನೆ ರೀಸೆಂಟಾಗಿ ನನ್ನ ಮಗನಿಗೆ ಈ ನೊಣ ಕಂಟ್ರೋಲ್ ಮಾಡೋದಕ್ಕೆ ಅಂತೇಳಿ ನಾವ್ಯಾವುದೋ ಔಷಧಿ ಕೇಳಿ ತಂದಿದ್ರೆ ಅದನ್ನು ಬಾಯಿಗೆ ಹಚ್ಕೊಂಡ್ಬಿಟ್ಟು ನಾವು ಗೌರ್ಮೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ.
ಫಾರೆಸ್ಟ್ ಆಮೇಲೆ ಬನ್ನಿ ಹೋಗೋಣ ಅಂತ తొమ్మిది నిమిషాలు చూపిస్తారంట.
ಅಲ್ಲಿ ಆಗಲ್ಲ ಅಂದರು. ಬ್ಯಾಪ್ಟಿಸ್ಟ್ ಹಾಸ್ಪಿಟ್ಲಿಗೆ ಹೋದ್ವಿ, ಅಲ್ಲೊಂದು ನಲ್ವತ್ತು ಸಾವಿರ ಬಿಲ್ ಆಯಿತು. ದೇವ್ರ ದೈವಲ್ಲ, ಚೆನ್ನಾಗಿದ್ದಾನೆ, ಮನೆ ಕರ್ಕೊಬಂದಿದ್ವಿ. ಅದಕ್ಕೋಸ್ಕರ ನಾವೆಲ್ಲ ಗ್ರಾಮಸ್ಥರೆಲ್ಲ ಇಲ್ಲಿ ಇವ್ರಿಗೆ ಹೇಳೋಣ ಅಂತ ಬಂದ್ವಿ.
ಆರೋಪ ಸತ್ಯ. ನಾನು ವಿಸಿಟ್ ಮಾಡಿದ್ದೀನಿ ವಿಲೇ ವಿಲೇಜ್ ವಿಲೇಜ್ಗೆ. ನಮ್ಮದು ಇದೇ ಹಳ್ಳಿಗಳು, ನಾವು ಹಳ್ಳಿಯಿಂದನೇ ಬಂದಿರೋದು. ಹಳ್ಳಿ ಪ್ರಾಬ್ಲಮ್ಸು ನಮಗೂ ಅರ್ಥ ಆಗುತ್ತೆ. ಅದನ್ನು ಸಾಲ್ವ್ ಪರ್ಮನೆಂಟ್ ಸೊಲ್ಯೂಷನ್ ನಾವು ಮಾಡ್ತಾ ಇದ್ದೀವಿ. ಈಗ ಮೆನೂರು ಒಂದು ಸಿಕ್ಸ್ ಮಂತ್ಸಿಂದ ತೆಗೆದಿರಲಿಲ್ಲ. ಈ ಮಳೆ, ಇದು ಕಪ್ಪು ಭೂಮಿ, ಸ್ವಲ್ಪ ವಾಟರ್ ಅಬ್ಸರ್ವ್ ಎಲ್ಲ ಮಾಡಲ್ಲ. ಅದಕ್ಕೆ ಬೇರೆ ಜಾಗ ಇವಾಗ ಇದು ಮಾಡಿದ್ದೀವಿ. ಅಲ್ಲಿ ಶಿಫ್ಟ್ ಮಾಡಿ ಅದನ್ನು ಕಂಟ್ರೋಲ್ ಮಾಡ್ತಾರೆ. ಇದು ಪರು ಸೊಲ್ಯೂಷನ್ ಕೊಟ್ಟಿದ್ದಾರಂತೆ ಅವರು.
ಸರಿ.
ಯಾಕಂದರೆ ಹಳ್ಳಿಯಲ್ಲಿರೋರ್ಗೂ ಡಿಫ್ರೆಂಟ್ ಡಿಫ್ರೆಂಟ್ ನಾಲೆಡ್ಜ್ ಇರ್ತವೆ. ಓದಿಲ್ಲ ಅನ್ನೋದ್ರೂ ಬೇರೆ ಬೇರೆ ನೋಡಿರ್ತಾರೆ, ಎಲ್ಲ ನೋಡಿರ್ತಾರೆ. ಅವರು ಸೊಲ್ಯೂಷನ್ ಕೊಟ್ಟಿದ್ದಾರೆ. ಅವ್ರದ್ದು ಏನೇನಿದೆಯೋ ನಮ್ಮ ಫಾರಮಲ್ಲಿ ನಾವು ಕಂಪ್ನಿಯವ್ರ ಹತ್ರ ವಿ ಎಚ್ ಎಲ್ ಅಲ್ಲಿ ಕೊಟ್ಟಿರೋದು, ಅವ್ರ ಹತ್ರ ಡಿಸ್ಕಸ್ ಮಾಡಿ ಏನೇನು ಏನೇನು ಮಾಡಬೇಕೋ ಅದನ್ನೆಲ್ಲ ಮಾಡ್ತೀವಿ.
ಎಷ್ಟು ದಿವಸ ಆಗುತ್ತೆ?
ಅದು ಮೆಡಿಸಿನ್ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಡ್ತಾನೆ ಇದ್ದೀವಿ. ಎರಡು ಸಾರಿ ಹೊಡ್ಸಿದ್ದೀವಿ, ಮತ್ತೆ ಹೋಗಿದೆ. ಅದನ್ನು ಸೊಲ್ಯೂಷನ್ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ತೀವಿ. ಇನ್ನೊಂದು ಸಾರಿ ಬರ್ದಂಗೆ ನೆಕ್ಸ್ಟ್ ಇವಾಗ ಈ ಮಳೆಗಾಲ ಆಗೋಯ್ತು, ನೆಕ್ಸ್ಟ್ ಮಳೆಗಾಲದಲ್ಲಿ ಆ ನ- ಈ ಪ್ರಾಬ್ಲಮ್ ಇರೋದಿಲ್ಲ. Okay, thank you.
ತಮ್ಮ ಹೆಸರು sir?
Rajashekhar Reddy ಅಂತ.